ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಮೊದಲನೇ ದಿನವೇ ನಾವು ಕೋಲ ಕೋಲಾರ ಜಿಲ್ಲೆಯ ಆವನಿ ಬೆಟ್ಟದ ಬಲಭಾಗದಲ್ಲಿ ಇರ್ತಕ್ಕಂಥ ಒಂದು ಅಂತರ್ಗಂಗೆ ಅನ್ನುವಂಥ ಜಾಗಕ್ಕೆ ಬಂದಿದ್ದೇವೆ. ಇವತ್ತು ಒಂದು ರೀತಿಯಲ್ಲಿ ನಮಗೆ ಅದೃಷ್ಟದ ದಿನ. ಯಾಕೆ ಅಂತಂದ್ರೆ ನಾಡಿನ ಬಹಳ ಹಿರಿಯ ವಿದ್ವಾಂಸರಾಗಿರ್ತಕ್ಕಂತಹ ಶಾಸನ ತಜ್ಞರಾಗಿರ್ತಕ್ಕಂಥ ಕೆ ಆರ್ ನರಸಿಂಹನ್ ಅವರು, ಹಾಗೇನೆ ಪುರಾತತ್ವ ಇಲಾಖೆಯ ಆ ಸಹ ಉಪನಿರ್ದೇಶಕರಾಗಿರ್ತಕ್ಕಂತಹ ಕಾವ್ಯಶ್ರೀ ಮೇಡಮ್ ಅವರು, ಹಾಗೇನೆ ಶಾಸನಗಳ ಅಧ್ಯಯನದಲ್ಲಿ ಪೂರ್ಣವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಧನ್ಪಾಲ್ ಅವರು, ಹಾಗೇನೆ ನಮ್ಮೆಲ್ಲ ರೋಟರಿ ಲೇಕ್ ಸೈಡು ಮತ್ತೆ ನಮ್ಮ ಅರಿವು ಭಾರತ ಆ ಈ ಭಾಗದ ಎರಡು ಮೂರು ಶಾಲೆಯ ವಿದ್ಯಾರ್ಥಿಗಳು ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಹೊಸ ವರ್ಷದ ಮೊದಲನೇ ದಿನ ಇವತ್ತು ಪರಂಪರಾ ಪರಂಪರೆಯನ್ನ ಉಳಿಸುವಂತಹ ಉದ್ದೇಶ ಇಟ್ಕೊಂಡು, ಪರಂಪರೆ ಬಗ್ಗೆ ಮಕ್ಕಳಿಗೆ ಒಂದು ಅರಿವನ್ನ ಮೂಡಿಸಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವಿವತ್ತು ಪಾರಂಪರಿಕ ನಡಿಗೆ ಅಂತ ಹೇಳುವಂತಹ ಒಂದು ಕಾರ್ಯಕ್ರಮವನ್ನ ಅಂತರ್ಗಂಗೆಯಿಂದ ಪಕ್ಕದಲ್ಲಿ ಇರ್ತಕ್ಕಂತಹ ರಾಮಲಿಂಗೇಶ್ವರ ದೇವಸ್ಥಾನದವರೆಗೂ ನಾವು ಒಂದು ನಡಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಆ ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು ಶಾಸನವನ್ನ ಸಣ್ಣದಾಗಿ ಪರಿಚಯ ಮಾಡಬೇಕು ಅಂತೇಳಿ ಧನ್ಪಾಲ್ ಅವರನ್ನ ಹಾಗೇನೆ ನಮ್ಮ ಗುರುಗಳಾಗಿರ್ತಕ್ಕಂಥ ನರಸಿಂಹನ್ ಸರನ್ನ ವಿನಂತಿಸ್ಕೊಳ್ತೇನೆ. ಮಾಡಿ, ಯಾರೋ ಒಬ್ರು ಪರಿಚಯ ಮಾಡಿ.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲರಿಗೂ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ಈಗಾಗಲೇ ಡಾಕ್ಟರ್ ಶಿವಪ್ಪನವರು ನನ್ನ ಪರಿಚಯವನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಆವನಿ ಅಂತನ್ನೋದು ತುಂಬಾ ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಏಕೆ, ನಮ್ಮ ರಾಜ್ಯದಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥ ದಿವ್ಯವಾದ ಕ್ಷೇತ್ರ ಇದು. ಇದು ನಮಗೆ ಏಳು ಏಳು ಎಂಟನೇ ಶತಮಾನಗಳಿಂದಲೂ ಕೂಡ ನಮಗೆ ತುಂಬಾ ಚಿರಪರಿಚಿತವಾಗಿರತಕ್ಕಂತಹ ಒಂದು ಸ್ಥಾನವಾಗಿದೆ. ಸ್ಥಾನ ಅಂತ ಯಾಕೆ ಹೇಳ್ತಿದ್ದೀನಿ ನಾನು ಅಂತಂದ್ರೆ, ಆವನಿಯನ್ನ ಅವನ್ಯನಾಡು, ಆವನಿ, ಆಮಣಿ, ಅವನ್ಯದ ಸ್ಥಾನ ಇಂಥ ಅನೇಕ ಹೆಸರುಗಳಿಂದ ನಮ್ಮ ಶಾಸನಗಳು ಅದನ್ನ ವಿವರಿಸ್ತವೆ. ಆವನಿಯಲ್ಲೇ ನಮಗೆ ಹೆಚ್ಚು ಕಡಿಮೆ ಅರವತ್ತು ಶಾಸನಗಳಿದೆ. ಆವನಿಯ ಬಗ್ಗೆನೇ ಯಾರಾದ್ರೂ ಒಂದು ಪಿ ಎಚ್ ಡಿನೂ ಕೂಡ ಮಾಡ್ಬೋದು, ಅಷ್ಟು ವಸ್ತು ಇದೆ ಅಲ್ವಾ ಶಿವಪ್ಪನವರೇ? ಹೀಗಾಗಿ ಇಂಥ ಆವನಿ ನೊಳಂಬರ ಕಾಲದಲ್ಲಿ ದೀವಬ್ಬರಸಿ ಅಂತನ್ನೋ ಒಬ್ಬ ನೊಳಂಬರ ರಾಣಿ ಇದ್ಲು. ಕೊಳಲ್ಚೋರನ ಹೆಂಡತಿ ಆಕೆ. ಆಕೆ ಮಾಡಿಸಿದಂತಹ ಒಂದು ಶ್ರೇಷ್ಠವಾದಂತಹ ಸಾಮಾಜಿಕ ಕಾರ್ಯಗಳು ನಮ್ಮ ಮನಸ್ಸನ್ನ ತಟ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆವನಿಯಲ್ಲೇ ಕಂಬ ಶಾಸನ ಇದೆ, ಅದನ್ನ ಆಮೇಲೆ ನಾವು ಹೋಗಿ ನೋಡೋಣಂತ. ಸದ್ಯಕ್ಕೆ ಇಲ್ಲಿ ನಾವು ಒಂದು ಒಂದು ಪ್ರಮುಖವಾಗಿರತಕ್ಕಂಥ ಒಂದು ಸ್ಥಳದಲ್ಲಿ ಇದ್ದೇವೆ ನಾವು. ಇಂತಹ ಹಲವಾರು ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳಿಂದಾನೇ ನಮ್ಮ ಆವನಿ ಇವತ್ತು ಇತಿಹಾಸದಲ್ಲಿ ಒಂದು ಮುಂಚೂಣಿಯ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಇವತ್ತು ಯಾವುದನ್ನ ನಾವು ಇವತ್ತು ಅಂತರಗಂಗೆ ಅಂತ ಕರಿತೇವೆ. ಅಂದ್ರೆ ಇದನ್ನ ಅಂತರಗಂಗೆ ಅಂತ ಅನ್ನೋದಕ್ಕಿಂತಲೂ ಕೂಡ ಇದನ್ನ ಒಂದು ರೀತಿಯಲ್ಲಿ ನಮ್ಮ ಯಾವ ಸುಗುಟೂರು ಪಾಳೆಗಾರರಿದ್ರಲ್ಲ, ಆ ಸುಗುಟೂರು ಪಾಳೆಗಾರರ ಕಾಲದಲ್ಲಿ ಇದನ್ನ ದಕ್ಷಿಣದ ಗಯಾ ಅಂತಾನೆ ಕರಿತಾ ಇದ್ರು. ಹೇಗೆ ಗಯಾ ಕ್ಷೇತ್ರದಲ್ಲಿ ನಮ್ಮ ಆ, ಅಗಲಿದಂತಹ ಹಿರಿಯರಿಗೆ, ನಮ್ಮ ಪಿತೃಗಳಿಗೆ ನಾವು ಒಂದು ಶ್ರಾದ್ದವನ್ನ ಮಾಡ್ತೇವಲ್ವಾ, ಆ ರೀತಿಯಲ್ಲಿ ಇದು ಕೂಡ ಆ ಒಂದು ಆ, ಕಾರ್ಯಗಳಿಗೆ ಹೆಸರುವಾಸಿಯಾಗಿದ್ದಂತಹ ಜಾಗ ಆಗಿತ್ತು. ಇಲ್ಲಿ ನಮಗೆ ಎರಡು ಶಾಸನಗಳು ಸಿಗ್ತದೆ, ಶಿವಪ್ಪನವರು ಈಗಾಗಲೇ ಹೇಳಿದ ಹಾಗೆ. ಮತ್ತೆ ಅದ್ರ ಜೊತೆಯಲ್ಲಿ ಶಿವಪ್ಪನವರು ಎರಡು ತಮಿಳು ಶಾಸನಗಳನ್ನು ಕೂಡ ಇಲ್ಲಿ ಗುರುತಿಸ್ತಾರೆ. ಇಲ್ಲಿ ಈಗಾಗಲೇ ಇರ್ತಕ್ಕಂಥ ಎರಡು ಶಾಸನಗಳಲ್ಲಿ ಒಂದು ನಮಗೆ ಎದುರುಗಡೆ ಇರ್ತಕ್ಕಂಥ ದೊಡ್ಡ ಗುಡ್ಡದ ಮೇಲೆ ಹಾಕಿದ್ದಾರೆ, ಇನ್ನೊಂದು ಇಲ್ಲಿ ಶಿವನ ದೇವಾಲಯದ ಮುಂದೆ ಇಲ್ಲಿ ಹಾಕ್ತಾ ಇದ್ದಾರೆ. ಸುಮಾರು ಒಂದು ಹದಿನೇಳನೇ ಹದಿನೇಳು ಹದಿನೆಂಟನೇ ಶತಮಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಶಾಸನ ಸರ್ವಜಿತು ಸಂವತ್ಸರದ ಆಶ್ವೇಜ ಮಾಸವನ್ನ ಹೇಳ್ತಾ ಇದೆ ಇದು. ಮತ್ತೆ ಈ ಶಾಸನವನ್ನ ಒಂದು ಒಂದು ಧರ್ಮ ಶಾಸನವಾಗಿ ನಾವು ಪರಿಗಣಿಸಬಹುದು. ಯಾಕೆ ಅಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೋ ಒಂದು ಧರ್ಮವನ್ನ ಕೊಟ್ಟಿರ್ತಕ್ಕಂಥದ್ದನ್ನ ಇದು ಹೇಳ್ತದೆ. ಆದ್ರೆ ಅಕ್ಷರಗಳು ತುಂಬಾ ತ್ರುಟಿತವಾಗಿದೆ. ನೋಡೋಣ, ಇದಕ್ಕೆ ಇನ್ನೂ ಒಂದಷ್ಟು ಹೆಚ್ಚಿನ ಅಭ್ಯಾಸವನ್ನ ಇದ್ರ ಬಗ್ಗೆ ನಾವು ಮಾಡಬಹುದು ಅಂತ ಅನಿಸ್ತದೆ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಲಿಪಿ ಇವೆಲ್ಲವನ್ನು ಕೂಡ ನೋಡಿದಾಗ ನಮಗೆ ಸುಮಾರು ಒಂದು ಹದಿನೇಳನೇ ಶತಮಾನದ ಅಂತ್ಯದ ಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸನ ಅಂತ ಇದನ್ನ ನಾವು ಹೇಳಬಹುದು ನಾವು. ಹೀಗೆ ಈ ಈ ಈ ಸ್ಥಳ ವಿಶೇಷವಾಗಿ ನಮಗೆ ಈ ಆವನಿಯ ಪಕ್ಕದಲ್ಲಿರ್ತಕ್ಕಂಥ ಈ ಸ್ಥಳ ಅಂತರಗಂಗೆ ಅಂತ ಕರೆಯೋದಕ್ಕೆ ಇನ್ನೂ ಒಂದು ಕಾರಣ ಇದೆ. ಇಲ್ಲಿ ಸದಾ ಕಾಲವನ್ನು ಕೂಡ ನೀರು ಇರುತ್ತದೆ. ಇಲ್ಲಿಂದಾನೇ ಈಶ್ವರನಿಗೆ, ರಾಮೇಶ್ವರನಿಗೂ ಕೂಡ ನೀರನ್ನ ತೆಗೆದುಕೊಂಡು ಹೋಗಿ ಅಭಿಷೇಕ ಮಾಡ್ತಾ ಇದ್ರು. ಆದ್ರಿಂದ ಇದು ಅಂತರಗಂಗೆ ಅಂತನ್ನೋದು ಒಂದು ಪ್ರಮುಖವಾಗಿರ್ತಕ್ಕಂಥ ಸ್ಥಳವಾಗಿದೆ.
ಸರ್, ಅಲ್ಲಿ ಒಂದು ದೇವಸ್ಥಾನ, ಪಾಳು ಬಿದ್ದಿರುವ ಒಂದು ದೇವಸ್ಥಾನ ಇದೆ.
ಹೌದು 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 ತಮಿಳ್ ಶಾಸನ.
ಸುಮಾರು ನಾಲ್ಕೈದು ಶಾಸನ ಇದೆ, ತಮಿಳು ಶಾಸನ ಎಲ್ಲ ಇದೆ. ಅಲ್ಲಿ ಹೋಗೋಣ.